ನರೇಂದ್ರ ಮೋದಿಯವರು ಹಿರಿಯ ನಾಗರಿಕರಿಗೆ ರೈಲ್ವೆ ಟಿಕೆಟ್ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಯಾರ್ಯಾರಿಗೆ ಈ ಡಿಸ್ಕೌಂಟ್ ಸಿಗುತ್ತೆ, ಹಂಗಂದರೆ ಎಷ್ಟು ಪರ್ಸೆಂಟ್ ಸಿಗುತ್ತೆ ಎಲ್ಲನೂ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆ ಏನಾದ್ರೂ ಏಜ್ ಆದವ್ರು ಇದ್ದರೆ ಅವರನ್ನು ನೀವೆಲ್ಲಾದರೂ ಕಳಿಸ್ಬೇಕು ಅಂತ ಅಂದರೆ ಈ ಬಸ್ಸಲ್ಲಿ ಕಳಿಸೋದು ಎಲ್ಲ ಪ್ರಾಬ್ಲಮ್ಮು, ಟ್ರೈನಲ್ಲಿ ಕಳಿಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಅಥವಾ ಈ ಬಸ್ಸಲ್ಲಿ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈಗ ಬಸ್ಸಿಂದು ಟಿಕೆಟ್ ರೇಟ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಟ್ರೈನಲ್ಲಿ ಕಳಿಸಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಏನು ಡಿಸ್ಕೌಂಟು, ಯಾರಿಗೆ ಸಿಗುತ್ತೆ, ಎಷ್ಟು ಸಿಗುತ್ತೆ ಎಲ್ಲನೂ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನನ್ನ ಫ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಕೂಡ ಫಸ್ಟ್ ಬಂದು ನಿಮಗೆ ರೀಚ್ ಆಗುತ್ತೆ. ಅದ್ರ ಜೊತೆಗೆ ನೀವೇನಾದ್ರೂ ನನ್ನ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಅಥವಾ ಇಷ್ಟ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇದರಿಂದ ನಮಗೆ ವಿಡಿಯೋ ಮಾಡೋ ಹೆಚ್ಚಿನದಾಗಿ ವಿಡಿಯೋ ಮಾಡಿ ಹಾಕೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೆ ಲೈಕ್ ನೀವು ಮಾಡಿದಷ್ಟು ಯೂಟ್ಯೂಬು ನಮ್ಮ ವಿಡಿಯೋಗಳನ್ನ ಬೇರೆಯವರಿಗೆ ಜಾಸ್ತಿ ರೆಕಮೆಂಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಂಗಂದರೆ ಬಿ ಜೆ ಪಿ ನರೇಂದ್ರ ಮೋದಿಯವರು ಗೆದ್ದಾಗ್ಲಿಂದ ಅವ್ರು ಎಷ್ಟೋ ಜನಗಳಿಗೆ ಒಳ್ಳೇದಾಗೋ ಥರ ತುಂಬ ಯೋಜನೆಗಳನ್ನ ತಂದಿದ್ದಾರೆ. ಆದರೆ ಅಷ್ಟು ಯಾರೂ ಈ ಸೆಂಟ್ರಲ್ ಗೌರ್ಮೆಂಟಿಂದ ಏನೇನು ಯೋಜನೆಗಳು ಬಂದಿರುತ್ತೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಈ ಸ್ಟೇಟ್ ಗೌರ್ಮೆಂಟ್ ರಾಜ್ಯ ಸರ್ಕಾರದಿಂದ ಏನೇನು ಬಂದಿರುತ್ತೆ ಅವನ್ನ ಮಾತ್ರ ಅಯ್ಯೋ ದೊಡ್ಡದು ಅನ್ನೋಂಗೆ ನೋಡ್ತೀರ. ಆದರೆ ನಾ ನೋಡಿದ ಹಾಗೆ ನೀವು ಕರೆಕ್ಟಾಗಿ ನರೇಂದ್ರ ಮೋದಿಯವರು ಕೊಟ್ಟಿರೋ ಯೋಜನೆಗಳನ್ನ ಒಂದ್ಸರಿ ನೋ ನೋಡಿ ಎಷ್ಟು ಉಪಯೋಗ ಆಗುವಂಥ ಯೋಜನೆಗಳು ತಂದಿದ್ದಾರೆ ಅಂತ. ಹಾಗೆಯೇ ಈಗ ಹೇಳಬೇಕಂತ ಅಂದರೆ ಹಿರಿಯ ನಾಗರಿಕರಿಗೂ ಸ್ವಲ್ಪ ಉಪಯೋಗ ಆಗೋವಂಥ ಯೋಜನೆಗಳು ತಂದಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಏಜ್ ಆಗಿರೋರಿಗೆ ಒಂದು ಜರ್ನಿ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ಎಲ್ಲ ಅಂದ್ಬಿಟ್ಟು. ಹಾಗೆ ಎಷ್ಟೋ ಜನಗಳಿಗೆ ದೂರ ಪ್ರ ಪ್ರಯಾಣ ಮಾಡಬೇಕು ಅಥವಾ ಈ ದೇವಸ್ಥಾನಕ್ಕೆ ಎಲ್ಲಾರು ಹೋಗಬೇಕು, ಈ ಥರ ಏನಾದರೂ ಆಸೆಗಳಿರುತ್ತೆ. ಅಥವಾ ಇನ್ನೊಬ್ರು ಮನೆಗೆ ಹೋಗಬೇಕು ಅಂದಾಗ ಎಷ್ಟೋ ಜನ ಬಸ್ಸಲ್ಲಿ ಎಲ್ಲ ಜರ್ನಿ ಮಾಡೋಕ್ಕಾಗ್ದಲೇ ಹೋಗಲ್ಲ. ಹಾಗೇನೆ ಇನ್ನೂ ಕೆಲವ್ರು ಹೇಳ್ಬೇಕಂದ್ರೆ ಈ ಮಿಡಲ್ ಕ್ಲಾಸ್ ಅವ್ರು, ಲೋ ಕ್ಲಾಸ್ ಅವರು ಅಂತ ಅಂದರೆ ರೇಟ್ ಜಾಸ್ತಿ ಇರುತ್ತೆ, ರಶ್ಶು, ಹಾಗೆ ಕುತ್ಕೊಂಡೆಲ್ಲ ಹೋಗಬೇಕು, ಈ ತುಂಬ ಹೊತ್ತು ಕುತ್ಕೊಂಡು ಹೋಗೋಕ್ಕಾಗಲ್ಲ. ನಿಮಗೆ ಗೊತ್ತಿರೋ ಹಾಗೆ ನಾರ್ಮಲಲ್ಲೆಲ್ಲ ಹೋಗಬೇಕು ಟ್ರೈನಲ್ಲಿ ಅಂತ ಅಂದರೆ ಲಾಂಗೆಲ್ಲ ಹೋಗೋದಾದ್ರೂ ಮನಿಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಬುಕ್ ಮಾಡ್ಕೋಬೇಕಾಗಿರುತ್ತೆ. ಈ ಎಲ್ಲದನ್ನು ತಲೇಲಿ ಇಟ್ಕೊಂಡು ನರೇಂದ್ರ ಮೋದಿಯವರು ಹೇಳ್ಬೇಕು ಅಂದರೆ ಬೆಸ್ಟ್ ಯೋಜನೆ ಅಂತಲೇ ಹೇಳ್ಬೋದು ಈ ವಯಸ್ಸಾದವರಿಗೆ, ಹಿರಿಯ ನಾಗರಿಕರಿಗೆ. ಏನು ಅಂತ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದರಿಂದ ಹಿರಿಯ ನಾಗರಿಕರಿಗೆ ಭಾರತೀಯ ರೈಲ್ವೆ ಗಣನೀಯ ರಿಯಾಯಿತಿಯನ್ನು ಪರಿಚಯಿಸಿದೆ. ಹಾಗಂತ ಅಂದರೆ ಐವತ್ತೆಂಟು ವರ್ಷ ಮೇಲ್ಪಟ್ಟವರಿಗೆ ಮಹಿಳೆಯರಿಗೆ ಐವತ್ತರಷ್ಟು ರಿಯಾಯಿತಿ, ಹಾಗೆ ಮತ್ತು ನಲವತ್ತು ವರ್ಷ ಮೇಲ್ಪಟ್ಟ ಪುರುಷರಿಗೆ ನಲವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಕೊಡ್ತಾ ಇದೆ. ಅಂತ ಅಂದರೆ ನೀವು ಟ್ರೈನಲ್ಲಿ ಜರ್ನಿ ಮಾಡಬೇಕು ಅಂತ ಅಂದರೆ ಅದು ಯಾವ ಟ್ರೈನಲ್ಲಿ ಯಾವ ಥರ ಬುಕ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ನೋಡೋದಾದರೆ, ಏನೇನು ಅರ್ಹತೆ ಅಂತ ನೋಡೋದಾದರೆ ಇಲ್ಲಿ ಇರೋದನ್ನ ನೋಟಿಫಿಕೇಷನನ್ನು ಓದ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಅರ್ಹತೆ ಪಡೆಯಲು ಮಹಿಳೆಯರು ಕನಿಷ್ಠ ಐವತ್ತೆಂಟು ವರ್ಷ ಮತ್ತು ಪುರುಷರು ಕನಿಷ್ಠ ಅರುವತ್ತು ವರ್ಷ ವಯಸ್ಸಾಗಿರಬೇಕು. ಭಾರತೀಯ ನಾಗರಿಕ ಮಾತ್ರ ಸಾರಿ ಭಾರತೀಯ ನಾಗರಿಕರು ಮಾತ್ರ ಈ ಕೊಡುಗೆಯನ್ನು ಪಡೆಯಬಹುದು. ಇದು ತಾತ್ಕಾಲ್ ಟಿಕೆಟ್ಗಳಲ್ಲಿ ಅಲ್ಲ, ನಿಯಮಿತ ಬುಕ್ಕಿಂಗ್ಗಳಲ್ಲಿ ಅನ್ವಯಿಸುತ್ತದೆ. ನಿಯಮಿತ ಬುಕ್ಕಿಂಗ್ ಅಂತ ಅಂದರೆ ನೆಕ್ಸ್ಟ್ ಈಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅದ್ರ ಜೊತೆಗೆ ಹೇಗೆ ಬುಕ್ ಮಾಡೋದು ಎಲ್ಲನೂ ಹೇಳ್ತೀನಿ. ವಯಸ್ಸಿನ ಪ್ರೂಫ್ ಅಪ್ಡೇಟ್ ಮಾಡಬೇಕು ಅಂತ ಅಂದರೆ ನಿಮ್ಮದು ಆಧಾರ್ ಕಾರ್ಡಲ್ಲೆಲ್ಲ ಏಜ್ ಇರುತ್ತಲ್ಲ, ಈ ಥರದ್ದು ಆಧಾರ್ ಕಾರ್ಡ್ ಕೊಡಬೇಕು ನೀವು ಬುಕ್ ಮಾಡ್ಕೋಬೇಕು ಟ್ರೈನ್ ಟಿಕೆಟ್ನ ಅಂತ ಅಂದರೆ. ಯಾಕಂದರೆ ನಿಮ್ಮ ಏಜ್ ಗೊತ್ತಾಗಬೇಕಲ್ಲ ಬುಕ್ ಮಾಡುವಾಗ, ಹಂಗಾರೆ ಐವತ್ತೆಂಟು ವರ್ಷ ಮತ್ತು ಅರವತ್ತು ವರ್ಷ ಮೇಲ್ಪಟ್ಟಿದೆಯಾ ಅಂತ ಅವರಿಗೆ ಗೊತ್ತಾಗಬೇಕಲ್ಲ. ಹಾಗಾಗಿ ಪಾವತಿ ಮಾಡಿ ಮತ್ತು ಟಿಕೆಟ್ ಡೌನ್ಲೋಡ್ ಮಾಡಿ. ಹಿರಿಯ ಪ್ರಯಾಣಿಕರ ಸೌಕರ್ಯವನ್ನು ಹೆಚ್ಚಿಸಲು ಭಾರತೀಯ ರೈಲ್ವೆ ಹಲವಾರು ಸೌಲಭ್ಯಗಳನ್ನ ತರ್ತಾ ಇದ್ದಾರೆ. ಇದಲ್ಲದೆ ಸ್ಲೀಪರ್ ಮತ್ತು ಎ ಸಿ ಕೋಚ್ಗಳಲ್ಲಿ ಕೆಳಗಿನ ಬರ್ತ್ಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಹಂಗಂತ ಅಂದರೆ ಹಿರಿಯರಿಗೆ ಈಗ ನಿಮ್ಗೆ ಗೊತ್ತಿರ್ಬೋದು, ಸ್ಲೀಪರ್ ಕೋಚ್ ಎ ಸಿ ಕೋಚಲ್ಲೆಲ್ಲ ತ್ರೀ ಸ್ಟೆಪ್ಸ್ ಇರುತ್ತೆ. ನೀವು ಮಲ್ಕೋಬೇಕು ಅಂತ ಅಂದರೆ, ನೀವು ಜರ್ನಿ ಮಾಡಬೇಕಂದ್ರೆ ಅದೇ ಏನಾದರೂ ನೀವು ಹಿರಿಯ ನಾಗರಿಕರು ಬುಕ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಕೆಳಗಡೆ ಸೀಟ್ನೇ ಕೊಡ್ತಾರೆ. ನಿಮಗೆ ಆಲ್ಮೋಸ್ಟ್ ಸೀಟ್ ಅಂದ್ರೇ ಗೊತ್ತಾಗೋದಲ್ವ, ಸೀಟು ನಾವು ಹಾಗೆ ಸೀಟ್ ಅಂತಲೇ ಕರೆಯೋದು, ಆಲ್ಮೋಸ್ಟ್ ಬರ್ತ್ ಅಂತ ನಾವು ಕರೆಯಲ್ಲ. ಹಾಗಾಗಿ ಕೆಳಗಡೆ ಸೀಟ್ನ ಕೊಡ್ತಾರೆ, ಯಾಕಂದರೆ ನಿಮಗೆ ಮೇಲೆ ಹತ್ತೋಕ್ಕಾಗಲ್ಲ ಅಂತ ಅನ್ನೋದಕ್ಕೆ. ಈ ರಿಯಾಯಿತಿ ಯಾವ್ಯಾವ ಟ್ರೈನ್ಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳೋದಾದರೆ, ಮೇಲ್ ಎಕ್ಸ್ಪ್ರೆಸ್, ರಾಜಧಾನಿ, ಶತಾಬ್ದಿ ಮತ್ತು ದುರಂತೋ ರೈಲ್ಗಳಲ್ಲಿ ನಿಮಗೆ ಈ ಡಿಸ್ಕೌಂಟ್ ಆಗಿರ್ಬೋದು, ಈ ಯೋಜನೆ ನಿಮಗೆ ಅನ್ವಯಿಸುತ್ತದೆ. ಏನಕ್ಕೆ ನರೇಂದ್ರ ಮೋದಿಯವರು ಈ ಥರ ಥಿಂಕ್ ಮಾಡಿ ಈ ಥರ ಡಿಸ್ಕೌಂಟ್ ಬಿಟ್ಟಿದ್ದಾರೆ, ಈ ಥರ ಯೋಜನೆ ಬಿಟ್ಟಿದ್ದಾರೆ ಹಿರಿಯ ನಾಗರಿಕೆ ಅಂತ ನಾಗರಿಕರಿಗೆ ಅಂತ ನೋಡೋದಾದರೆ, ಪ್ರಯಾಣವನ್ನು ಹೆಚ್ಚು ಕೈಗೊಳ್ ಕೈಗೆಟುಕುವಂತೆ ಮಾಡುವ ಮೂಲಕ ಕಡಿಮೆ ಆದಾಯದ ಮೇಲೆ ಅವಲಂಬಿತರಾಗಿರುವಂತಹ ಹಿರಿಯ ನಾಗರಿಕರಿಗೆ ಆರ್ಥಿಕ ಪರಿಹಾರವನ್ನು ಒದಗಿಸುವ ಮುಖ್ಯ ಗುರಿಯಿಂದ ನರೇಂದ್ರ ಮೋದಿಯವರು ಈ ಥರ ಯೋಚನೆ ಮಾಡಿ ಈ ಥರದ್ದೊಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸಾರಿ, ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ನಾನು ಮಾತಾಡುವಾಗ ಅಲ್ಲಲ್ಲೇ ವಾಯ್ಸು ಒಂಥರ ಬರ್ತಿದೆ, ಹೆಂಗಂದರೆ ಅಷ್ಟು ಪ್ರೊನೌನ್ಸೇಷನ್ ಕರೆಕ್ಟಾಗಿ ಬರ್ತಿಲ್ಲ, ಅದಕ್ಕೋಸ್ಕರ ಸಾರಿ. ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನರೇಂದ್ರ ಮೋದಿಯವರ ಈ ಸ್ಕೀಮು. ಇನ್ನೂ ಹೆಚ್ಚಿನದಾಗಿ ಮಹಿಳೆಯರಿಗಾಗ್ಬೋದು, ಮಕ್ಳಿಗಾಗಿರ್ಬೋದು, ಹೊಸ ಹೊಸ ಸ್ಕೀಮ್ಗಳನ್ನ, ಯೋಜನೆಗಳನ್ನ ಜಾರಿಗೆ ತರ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಾಚ್ ಮಾಡು ಮಾಡೋದನ್ನ ಮಾತ್ರ ನಿಲ್ಲಿಸಬೇಡಿ. ಹಾಗೆಯೇ ಹೇಳ್ಬೇಕಂತ ಅಂದರೆ ಇದನ್ನು ಎಲ್ಲಿ ಬುಕ್ ಮಾಡೋದು ಅಂದರೆ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು, ಇಲ್ಲ ಆಫ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಹಾಗಂದರೆ ರೈಲ್ವೆ ಸ್ಟೇಷನಲ್ಲಿ ಹೋಗಿ ಕೂಡ ಬುಕ್ ಮಾಡ್ಕೋಬೋದು, ಇಲ್ಲ ಮೊಬೈಲಲ್ಲಿ ಕೂಡ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಹಾಗೆಯೇ ಇನ್ನೂ ಹೆಚ್ಚಿನದಾಗಿ ಇಂಥ ವೀಡಿಯೋಗಳು ಬೇಕು, ಕೆಲಸ ಖಾಲಿ ಇರೋ ಅಂಥ ವೀಡಿಯೋಗಳನ್ನ ಆಲ್ಮೋಸ್ಟ್ ನಾನು ಗೌರ್ಮೆಂಟ್ ಕೆಲಸದೆಲ್ಲ ಆಲ್ಮೋಸ್ಟ್ ಜಾಸ್ತಿ ಗೌರ್ಮೆಂಟ್ ಕೆಲಸದೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಈಗ ಆಲ್ರೆಡಿ ಎರಡು ಗೌರ್ಮೆಂಟ್ ಕೆಲಸದ್ದು ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕಂತ ಅಂದರೆ ತುಂಬ ಲಕ್ಷಾಂತರ ಸಾವಿರಾರು ಕೆಲಸಗಳು ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಕೆಲಸಗಳು ಅವ್ರದ್ದು ಅಪ್ಲೋಡ್ ಮಾಡಿ. ಹಂಗಾದ್ರೆ ಎಂಟನೇ ಕ್ಲಾಸ್ ಆಗಿದ್ರೂ ಸಾಕು, ನೀವು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಅದರಲ್ಲೂ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ನನ್ನ ಚಾನಲಲ್ಲೇ ಇದೆ ನೋಡಿ. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ ವೀಡಿಯೋದು, ಪ್ಲೀಸ್ ವಾಚ್ ಮಾಡಿ. ದಯವಿಟ್ಟು ನಿಮ್ಗೆ ಏನಾದರೂ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನೀವು ಈ ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಮೋಟಿವೇಶನ್ ಸಿಗುತ್ತೆ, ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅನಿಸುತ್ತೆ. Thank you so much for watching my video.